ನಮಸ್ಕಾರ. ಇವತ್ತು ನಾವೇನು ಅಹಿಂದ ಒಂದು ಚಳವಳಿಯಿಂದ ಸಂಘಟನೆಯಿಂದ ನಾವು ಅಹಿಂದ ನಾಯಕರಾದಂತಹ ಸಿದ್ದರಾಮಯ್ಯ ಸರ್ ಅವ್ರ ಪರವಾಗಿ ನಾವು ಏನು ಬಂದಿದ್ದೀವಿ. ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ನೋಡಬೇಕಾದ್ರೆ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ನೋಡ್ತೇವೆ. ರಾಜ್ಯದಲ್ಲಿ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ಸ್ವತಂತ್ರ ಬಂದಾಗಲಿಂದನೂ ನಾವು ನೋಡಿದ್ದೇವೆ. ಆದರೆ ನಮ್ಮ karnatakaದಲ್ಲಿ ಬಹಳಷ್ಟು ಸದೃಢರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಾಲಲ್ಲಿ ಸಿದ್ದರಾಮಯ್ಯ ಸರ್ ಅವರು. karnataka ರಾಜ್ಯದಲ್ಲಿ ಅವ್ರನ್ನ ಅನ್ನದಾತ ಅಂತ ಹೇಳ್ತಾರೆ, ಬಡವರ ಪಾಲಿನ ನಾಯಕ ಅಂತ ಹೇಳ್ತಾರೆ. ಅಂಥ ಒಬ್ಬ ಒಳ್ಳೆಯ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯ ಸರ್. karnataka ರಾಜ್ಯದಲ್ಲಿ ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಸಂಘಟನೆ, ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಬೆಂಬಲಿಗರು, ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಅಭಿಮಾನಿಗಳಿದ್ದಾರೆ ಇವತ್ತು. ಅಂಥ ಒಬ್ಬ ನಾಯಕ ನಿಜವಾಗ್ಲೂ ನಮಗೊಂದು ಅಹಿಂದ ಒಬ್ಬ ನಾಯಕ ಅಂತ ಹೇಳಿ ನಮಗೊಂದು ಹೆಮ್ಮೆ ಸಿದ್ದರಾಮಯ್ಯ ಸರ್ ಅಂದರೆ. ಆದರೆ ಕೆಲವು ಸಭೆ ಸಮಾರಂಭಗಳಲ್ಲಿ ಕೆಲವೊಂದು ಎಲ್ಲ ಡಿಸ್ಕಷನ್ ಆಗಿದೆ. ಆಯಾ ಸಮುದಾಯದ ಗುರುಗಳಿಗೂ ಹೇಳಿದ್ದಾರೆ ನಮಗೆ ನಮ್ಮ ಸಮುದಾಯಕ್ಕೆ ಕೊಡಿ ಅಂತ ಹೇಳಿ. ಇವತ್ತು ಸಿದ್ದರಾಮಯ್ಯ ಸರ್ ಅವರು ಏನು 2023 ಈ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆ ಒಂದು ಗ್ಯಾರಂಟಿಯೂ ಸಹ ಮಿಸ್ ಮಾಡದೆ 5 ಗ್ಯಾರಂಟಿ ಸಹ ಇಲ್ಲಿವರೆಗೂ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಜನ ಹೇಳಿದ್ರು ಸಿದ್ದರಾಮಯ್ಯ ಸರ್ಕಾರ MP election ಆದಮೇಲೆ ಎಲ್ಲ ಸ್ಟಾಪ್ ಮಾಡಿಬಿಡ್ತಾರ ಅಂತ ಹೇಳಿ. ಆದರೆ ಅವರು ಯಾರಿಗೇನೇ ವಿರೋಧವಾಗಿ ಹೇಳಿಕೆ ಕೊಟ್ಟರೂ ಸಹ ಸಿದ್ದರಾಮಯ್ಯ ಸರ್ ಅವರು ಯಾವುದಕ್ಕೂ ಸಹ ಬಗ್ಗದೆ ಇವತ್ತು 5 ಗ್ಯಾರಂಟಿನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂಥ ಒಬ್ಬ ನಾಯಕರು ಇವತ್ತು ಮುಖ್ಯಮಂತ್ರಿ ಚೇಂಜ್ ಮಾಡಬೇಕು ಅಂತ ಹೇಳಿ ಏನು ಕೆಲವರೆಲ್ಲ ಏನು ಮಾತಾಡಿದ್ದಾರೆ. ಬಟ್ ಆಯಾ ಸಮುದಾಯದ ಸ್ವಾಮೀಜಿಗಳು ಅವರು ಮಾತಾಡಲಿ, ಅವರಿಗೆ ಆ ಸಮುದಾಯದ ಪರವಾಗಿ ಅವರು ಮಾತಾಡಿರ್ತಾರೆ, ನಮಗೆ ಅಭ್ಯಂತರ ಇಲ್ಲ. ನಮಗೇನಂದರೆ ಒಬ್ಬ ಒಳ್ಳೆ ಆಡಳಿತಗಾರ, ಒಬ್ಬ ದಕ್ಷ, ಒಬ್ಬ ಕೊಟ್ಟ ಮಾತಿಗೆ ನಡೆಯುವಂಥ ಒಬ್ಬ ವ್ಯಕ್ತಿ, ಈ ವ್ಯಕ್ತಿ ಈ ಒಂದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿ ಇವತ್ತು ಏನು ಬರ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ ಅವರು, ಇವರು ಮುಂದುವರಿಬೇಕು ಅನ್ನುವಂಥದ್ದು ನಮ್ಮ ಒಂದು ಈ ಒಂದು ಅಹಿಂದ ನಮ್ಮ ಒಂದು ನಿಲುವು. ಈ ಸಂದರ್ಭದಲ್ಲಿ ನಾವು ಸಿದ್ದರಾಮಯ್ಯ ಸರ್ ಅವ್ರನ್ನೇನಾದರೂ ಚೇಂಜ್ ಮಾಡುವಂಥ ಪ್ರಕ್ರಿಯೆ ಬಂದರೆ ನಾವು ಅಹಿಂದ ಒಂದು ಸಂಘಟನೆಯಿಂದ ಪ್ರತಿ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ನಾವು ಉಗ್ರ ಹೋರಾಟನ ಮಾಡಬೇಕಾಗುತ್ತೆ ಅಂತ ನಾನು ಹೇಳ್ತಾ, ನನ್ನ ಹೆಸರು ಪ್ರಜ್ವಲ್ ಸ್ವಾಮಿ, ನಾನು ಅಹಿಂದ ರಾಜ್ಯ ಸಂಚಾಲಕರು, ಕ್ರೈಸ್ತ ವಿಭಾಗ.
ತಮ್ಮ ಹೆಸರು ಹೇಳಿ.